ಅಂತೂ ತಿಳಿಯಾಯಿತು ಇಸ್ರೇಲ್-ಇರಾನ್ ದ್ವೇಷ. ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸಲಿದೆ ಎಂದ ಟ್ರಂಪ್. ಇಸ್ರೇಲ್-ಇರಾನ್ ಕದನ ವಿರಾಮಕ್ಕೆ ಟ್ರಂಪ್ ಮಧ್ಯಸ್ಥಿಕೆ. ಅವು ಹನ್ನೆರಡು ಭೀಕರ ದಿನಗಳು. ಪರಸ್ಪರ ತೊಡೆತಟ್ಟಿದ್ದ ಇಸ್ರೇಲ್-ಇರಾನ್ ಹನ್ನೆರಡು ದಿನಗಳ ಕಾಲ ಮಧ್ಯಪ್ರಾಚ್ಯದ ರಾತ್ರಿ ನಿದ್ದೆಯನ್ನೇ ಕಸಿದುಕೊಂಡು ಬಿಟ್ಟಿದ್ದವು. ಯಾವಾಗ ಏನಾಗುತ್ತೋ ಎಂಬ ಆತಂಕ, ಕ್ಷಿಪಣಿಗಳು ಬಂದು ತಲೆಗೆ ಬಡಿದಾವು ಎಂಬ ಹೆದರಿಕೆಯಲ್ಲೇ ಇಸ್ರೇಲ್ ಮತ್ತು ಇರಾನ್ ಜನತೆ ದಿನದೂಡಿದ ಹನ್ನೆರಡು ದಿನಗಳವು. ಈ ಹನ್ನೆರಡು ದಿನಗಳಲ್ಲಿ ಉಭಯ ದೇಶಗಳ ನೂರಾರು ಜನ ತಮ್ಮ ಪ್ರಾಣ ಕಳೆದುಕೊಂಡರು. ಅವರ ಆಪ್ತರು ಕಣ್ಣೀರಲ್ಲಿ ಕೈ ತೊಳೆದರು, ಶಾಂತಿಗಾಗಿ ಬೀದಿಗಿಳಿದರು. ಇದ್ಯಾವುದರ ಪರಿವೇ ಇಲ್ಲದಂತೆ ಇಸ್ರೇಲ್ ಮತ್ತು ಇರಾನ್ ಪರಸ್ಪರ ಕಾದಾಟದಲ್ಲಿ ನಿರತರಾಗಿದ್ದವು. ಆದರೆ ಹನ್ನೆರಡು ದಿನಗಳ ಬಳಿಕ ಇದೀಗ ಮಧ್ಯಪ್ರಾಚ್ಯ ಸಮಾಧಾನದ ನಿಟ್ಟುಸಿರು ಬಿಟ್ಟಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಕದನ ವಿರಾಮ ಒಪ್ಪಂದ ಏರ್ಪಟ್ಟಿದೆ. ಹೌದು, ಕಳೆದ ಹನ್ನೆರಡು ದಿನಗಳಿಂದ ಭೀಕರ ಕಾಳಗದಲ್ಲಿ ನಿರತರಾಗಿದ್ದ ಇಸ್ರೇಲ್ ಮತ್ತು ಇರಾನ್ ನಡುವೆ ಕದನ ವಿರಾಮ ಒಪ್ಪಂದ ಘೋಷಣೆಯಾಗಿದೆ. ಇಸ್ರೇಲ್ ಮತ್ತು ಇರಾನ್ ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ ಎಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿದ್ದಾರೆ. ಈ ಕುರಿತು ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವ ಡೊನಾಲ್ಡ್ ಟ್ರಂಪ್, ಸಂಪೂರ್ಣ ಯುದ್ಧ ಸಮಾಪ್ತಿಗೆ ಇಸ್ರೇಲ್ ಮತ್ತು ಇರಾನ್ ಒಪ್ಪಿಕೊಂಡಿವೆ ಎಂದು ಪ್ರತಿಪಾದಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳುತ್ತಲೇ ಕದನ ವಿರಾಮ ಒಪ್ಪಂದದಲ್ಲಿ ತಮ್ಮ ಪಾತ್ರವಿದೆ ಎಂದು ಡೊನಾಲ್ಡ್ ಟ್ರಂಪ್ ಸ್ವಯಂ ಹೊಗಳಿಕೆ ಮಾಡಿಕೊಂಡಿದ್ದಾರೆ. ಕದನ ವಿರಾಮ ಒಪ್ಪಂದ ಜಾರಿ ನಿಜವೇ? ಅನುಮಾನಗಳಿಗೆ ಕಾರಣವಾದ ಇರಾನ್ ಭಿನ್ನ ಸ್ವರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಇಸ್ರೇಲ್ ಮತ್ತು ಇರಾನ್ ನಡುವೆ ಕದನ ವಿರಾಮ ಒಪ್ಪಂದ ಏರ್ಪಟ್ಟಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಇರಾನ್ ಹೇಳಿಕೆಯನ್ನ ಗಮನಿಸಿದರೆ ಈ ವಿಚಾರವಾಗಿ ಸ್ಪಷ್ಟತೆ ಇಲ್ಲ ಎಂಬ ಅನುಮಾನ ಕಾಡುತ್ತಿದೆ. ನಾವು ಶರಣಾಗುವ ಪ್ರಶ್ನೆಯೇ ಇಲ್ಲ ಎಂದಿರುವ ಇರಾನ್ ಸರ್ವೋಚ್ಚ ನಾಯಕ Ayatollah Khamenei, ಇರಾನ್ ಶತ್ರುಗಳ ಮುಂದೆ ಮಂಡಿ ಊರಿದ ಇತಿಹಾಸವೇ ಇಲ್ಲ, ಈ ಸತ್ಯ ಸಂಗತಿ ನಮ್ಮ ಶತ್ರುಗಳಿಗೂ ಗೊತ್ತಿದೆ ಎಂದು ಗುಡುಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಡೊನಾಲ್ಡ್ ಟ್ರಂಪ್ ರವರ ಕದನ ವಿರಾಮ ಒಪ್ಪಂದದ ಹೇಳಿಕೆ ಪ್ರಶ್ನಾರ್ಹವಾಗಿದೆ. ಇರಾನ್ ಸರ್ವೋಚ್ಚ ನಾಯಕ Ayatollah ಖಮೇನಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಕದನ ವಿರಾಮ ಒಪ್ಪಂದ ಹೇಳಿಕೆ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಖಮೇನಿರವರ ಸಮರ್ಥನೆ ಅಥವಾ ತಿರಸ್ಕಾರದ ಬಗ್ಗೆ ಸ್ಪಷ್ಟನೆ ದೊರೆಯುವವರೆಗೂ ಕದನ ವಿರಾಮ ಒಪ್ಪಂದ ನಿಜವಾಗಿಯೂ ಜಾರಿಯಾಗಿದೆಯೇ ಎಂಬ ಪ್ರಶ್ನೆ ಕಾಡುತ್ತಿರುತ್ತದೆ. ಇಸ್ರೇಲ್ ಸಹಜವಾಗಿ ಅಮೆರಿಕದ ಹೇಳಿಕೆಗಳನ್ನು ಪುಷ್ಟೀಕರಿಸುವುದರಿಂದ ಈ ವಿಚಾರವಾಗಿ ಇರಾನ್ ಹೇಳಿಕೆ ಮಹತ್ವ ಪಡೆದುಕೊಳ್ಳುತ್ತದೆ. ಡೊನಾಲ್ಡ್ ಟ್ರಂಪ್ ಮಾತ್ರ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರನ್ನ ಕದನ ವಿರಾಮಕ್ಕೆ ಒಪ್ಪಿಸಿರುವುದಾಗಿ ಪ್ರತಿಪಾದಿಸುತ್ತಿದ್ದಾರೆ.
ಟ್ರಂಪ್ ನಂಬಿ ಅಂತಿದೆ ಶ್ವೇತಭವನ. ಟ್ರಂಪ್ ಗುಣಗಾನ ಮಾಡಿದ ವೈಟ್ ಹೌಸ್. ಇನ್ನು ಇಸ್ರೇಲ್-ಇರಾನ್ ನಡುವೆ ಕದನ ವಿರಾಮ ಒಪ್ಪಂದ ಏರ್ಪಡುವಲ್ಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಪ್ರಯತ್ನಗಳನ್ನ ಶ್ವೇತಭವನ ಶ್ಲಾಘಿಸಿದೆ. ಟ್ರಸ್ಟ್ ಇನ್ ಟ್ರಂಪ್, ಟ್ರಂಪ್ ರವರನ್ನ ನಂಬಿ ಎಂಬ ಒಕ್ಕಣಿಕೆಯ ಅದರ ಎಕ್ಸ್ ಪೋಸ್ಟ್ ಅಮೆರಿಕದ ಅಧ್ಯಕ್ಷರನ್ನ ಭರಪೂರ ಕೊಂಡಾಡುತ್ತಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಕದನ ವಿರಾಮ ಏರ್ಪಟ್ಟಿದೆ ಎಂಬ ಡೊನಾಲ್ಡ್ ಟ್ರಂಪ್ ರವರ ಹೇಳಿಕೆಯನ್ನ ಶ್ವೇತಭವನ ಅನುಮೋದಿಸಿದೆ. ಒಟ್ಟಿನಲ್ಲಿ ಇಸ್ರೇಲ್ ಮತ್ತು ಇರಾನ್ ನಡುವೆ ಪೂರ್ಣ ಪ್ರಮಾಣದ ಕದನ ವಿರಾಮ ಏರ್ಪಟ್ಟಿದ್ದರೆ ಅದಕ್ಕಿಂತ ಸಂತಸದ ಸಂಗತಿ ಮತ್ತೊಂದಿಲ್ಲ. ಕಳೆದ ಹನ್ನೆರಡು ದಿನಗಳಿಂದ ಆತಂಕದಲ್ಲೇ ದಿನದುಡಿದ ಮಧ್ಯಪ್ರಾಚ್ಯದ ಸಾಮಾನ್ಯ ನಾಗರಿಕರು ಇನ್ನಾದರೂ ಸಮಾಧಾನದ ನಿಟ್ಟುಸಿರು ಬಿಡಲಿ ಎಂದು ನಾವು ಹಾರೈಸೋಣ.